ನೂತನ ಸಂಸದರಿಗೆ ಮೋದಿ ಅಭಿವೃದ್ಧಿಯ ಪಾಠ ಮಾಡಿದ್ದಾರೆ. ಎರಡ್ ಸಾವಿರದ ನಲವತ್ತೇಳರ ವಿಕಾಸ ಭಾರತದ ಕನಸು ನನಸಾಗಬೇಕು, ಬಾಕಿ ಇರುವ ಯೋಜನೆಗಳನ್ನ ಪೂರ್ಣಗೊಳಿಸಬೇಕು, ಐದು ವರ್ಷಗಳ ರೋಡ್ ಮ್ಯಾಪ್ ಕೂಡ ತಯಾರಿಸಿ ಅಂತ ಸಂಸದರಿಗೆ ಸೂಚನೆ ನೀಡಿದ್ದಾರೆ. ಬಾಕಿ ಇರುವಂತಹ ಯೋಜನೆಗಳನ್ನ ಪೂರ್ಣಗೊಳಿಸಬೇಕು. ಎನ್ಡಿಎ ಮೇಲೆ ಜನರಿಗೆ ಹೆಚ್ಚು ಭರವಸೆ ಬಂದಿದೆ. ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿಸಬೇಕು, ಜನ ಇಟ್ಟಿರುವಂತಹ ನಂಬಿಕೆಯನ್ನ ಬಲಪಡಿಸಬೇಕಾಗಿದೆ. ಚಹಾಕೂಟದಲ್ಲಿ ನೂತನ ಸಂಸದರಿಗೆ ಮೋದಿ ಪಾಠವನ್ನ ಮಾಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಿರುವಂಥದ್ದು ಪ್ರಧಾನಿ ಪ್ರಧಾನಿ ಮೋದಿ ಅವರು ಪದಗ್ರಹಣ ಮಾಡೋದಕ್ಕೆ. ಎಲ್ಲದಕ್ಕೂ ಮುಂಚೆ ನೂತನ ಸಂಸದರಿಗೆ ಶುಭ ಹಾರೈಸೋದ್ರ ಜೊತೆಗೆ ಒಂದಷ್ಟು ಅಭಿವೃದ್ಧಿಯ ಪಾಠವನ್ನ ಕೂಡ ಮಾಡಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಪ್ರಸನ್ನ ಸಿ ಟಿ ರವಿ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಕೇಳೋಣ ಬನ್ನಿ.
ಇವತ್ತು ಒಂದು ನಿರೀಕ್ಷೆ ಎಲ್ಲೋ ಒಂದು ಕಡೆ ಸರಿಯಾಗಿ ಆಗಿದೆ ಅನ್ನುವಂತಹ ಲಕ್ಷಣಗಳು ಕಂಡುಬರ್ತಾ ಇದ್ದಾವೆ. ಏನು ಹೇಳ್ತೀರಿ?
ಅಲ್ಲ ನೋಡಿ, ಮೋದಿಜಿಯವರ ಅಜೆಂಡಾ ದೇಶವನ್ನು ಮುನ್ನಡೆಸೋದು, ದೇಶವನ್ನು ಅಭಿವೃದ್ಧಿಯ ಕಡೆಗೆ ತಗೊಂಡು ಹೋಗೋದು, ಬಡವರಿಗೆ ಬಲ ಕೊಡೋದು, ಸಂವಿಧಾನದ ಆಶಯವನ್ನು ಅನುಷ್ಠಾನಕ್ಕೆ ತರೋದು ಮೋದಿಯವರ ಅಜೆಂಡಾ ಇರತಕ್ಕಂಥದ್ದು. ಹಾಗಾಗಿ ಈ ಬಾರಿ ರಾಜ್ಯದಿಂದ ಐವರಿಗೆ ಸಚಿವರಾಗೋದಕ್ಕೆ ಅವಕಾಶ ಸಿಕ್ಕಿದೆ. ಮೋದಿಜಿಯವರ ಸಂಪುಟದಲ್ಲಿ ಸಚಿವರಾಗೋದು ಅಂದರೆ ಅವರಿಗೂ ಒಂದು ಗೌರವ, ರಾಜ್ಯಕ್ಕೂ ಒಂದು ಗೌರವ. ನಾನು ಅವರಿಗೆ ಶುಭ ಹಾರೈಸ್ತೇನೆ. ನೀವು ರಾಜ್ಯ ಮತ್ತು ದೇಶದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಸಾಮರ್ಥ್ಯವನ್ನು ಉಪಯೋಗಿಸಿ ಅಂತ ಅವರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ನಿಮ್ಮಿಂದ ರಾಜ್ಯಕ್ಕೆ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಿರೀಕ್ಷೆ ಇಟ್ಕೊಂಡು ಶುಭ ಹಾರೈಸ್ತೇನೆ.
ಈಗ ಸೋಮವಾರಿಗೆ ಕೊಟ್ಟಿರುವಂಥದ್ದು, ಶೋಭಾ ಕರಂದ್ಲಾಜೆ ಅವರು ಕೊಟ್ಟಿರುವಂಥದ್ದು, ಈ ರೀತಿ ಒಂದು ಪಿಕ್ ಮಾಡಿರುವಂಥದ್ದು ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅನುಕೂಲ ಆಗುತ್ತಾ?
ಅಲ್ಲ, ನಾವು ನಾವು ನೋಡಿ, ಮೋದಿಜಿಯವರ ಸಂಪುಟದಲ್ಲಿರೋರನ್ನ ರಾಜಕಾರಣ ದೃಷ್ಟಿಯಿಂದ ಅಷ್ಟೇ ನೋಡೋಕ್ಕೆ ನಾವು ಬಯಸೋದಿಲ್ಲ. ಅವರಿಂದ ರಾಜ್ಯ ಮತ್ತು ದೇಶಕ್ಕೆ ಒಳ್ಳೆಯದಾಗಬೇಕು. ಪಕ್ಷದ ರಾಜಕಾರಣ ಚುನಾವಣೆ ಬಂದಾಗ ಮಾಡೋಣ. ಈಗ ನಾವು ಮಾಡಬೇಕಾಗಿರೋದು ರಾಷ್ಟ್ರಹಿತದ ರಾಜಕಾರಣವನ್ನು, ರಾಜ್ಯಹಿತದ ರಾಜಕಾರಣವನ್ನು. ಆ ರಾಜ್ಯಹಿತದ ರಾಜಕಾರಣ ಮತ್ತು ರಾಷ್ಟ್ರಹಿತದ ರಾಜಕಾರಣ ನಿಮ್ಮಿಂದ ಆಗಲಿ ಅಂತ ನಿರೀಕ್ಷೆ ಇಟ್ಕೊಂಡು ಅವರಿಗೆ ಶುಭ ಹಾರೈಸ್ತೇನೆ.
ಈಗ ಕೊನೆಯದು, ಮೈತ್ರಿಯ ಬಗ್ಗೆ ಕಾಂಗ್ರೆಸ್ನ ನಾಯಕರಿಗೂ ಆತಂಕ ಇದೆ. ಎಲ್ಲೋ ಒಂದು ಕಡೆ ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗಳಿಸೋದಕ್ಕೆ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿಯ ಕಾಂಬಿನೇಷನ್ ಕಾರಣ ಆಯಿತು ಅಂತ, ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒತ್ತಡ ಆಗ್ಬೋದು?
ನಾನು ಮೈತ್ರಿಯೂ ಒಂದು ಮೈ ಮೈತ್ರಿಯೂ ಒಂದು ಕಾರಣ ಆಗಿದೆ. ಮೈತ್ರಿಯೇ ಕಾರಣ ಅಲ್ಲ, ಮೈತ್ರಿಯೂ ಒಂದು ಕಾರಣ ಆಗಿದೆ. ತುಂಬ ಸಕಾರಾತ್ಮಕ ಅಂಶಗಳಿದ್ದು ಇನ್ನೂ ಹೆಚ್ಚಿನ ಸ್ಥಾನವನ್ನು ಗೆಲ್ಲೋದಕ್ಕೆ ನಮಗೆ ಸಾಧ್ಯತೆಗಳಿತ್ತು. ನಮಗೆ ನಾವಿನ್ನೂ ಕಳೆದ ಬಾರಿ ಇಪ್ಪತ್ತೈದು ಸ್ಥಾನ ಗೆದ್ದಿದ್ವಿ. ಈ ಸರಿ ಇನ್ನೂ ಹೆಚ್ಚಿನ ಸ್ಥಾನ ಗೆಲ್ಲೋದಕ್ಕೆ ಸಾಧ್ಯತೆಗಳಿತ್ತು. ಏನು ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಕಾಲ ಮಿಂಚುವ ಮೊದಲು ಚಿಂತಿಸಿದರೆ ನಡೆದು ಹೋಗ್ತಿತ್ತು. ಈ ಕಾಲ ಮಿಂಚಿ ಹೋಗಿದೆ. ಈಗ ಆಗಿರೋರು ಶುಭ, ಅವರಿಗೆ ಒಳ್ಳೇದು, ಅವರಿಂದ ಒಳ್ಳೇದಾಗಲಿ ಅಂತ ಅಷ್ಟೇ ನಾನು ಶುಭ ಹಾರೈಸ್ತೇನೆ.
ಇದಿಷ್ಟು ಸಿಟಿ ರವಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ನವದೆಹಲಿ.